ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಸೂಪರಾದ ಏಡಿ ಸಾರು ಅಂದರೆ ಕ್ರ್ಯಾಬ್ ಕರಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಆಯಿತಾ. ಇನ್ನೂ ಯಾರು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡುವುದನ್ನು ಮಾತ್ರ ಮರೆಯಬೇಡಿ ಆಯಿತಾ. ಬನ್ನಿ ನೋಡುವ. ಇಲ್ಲಿ ನಾನು ನೋಡಿ ಒಂದು ಕಿಲೋದಷ್ಟು ಕ್ರ್ಯಾಬ್ ತಂದಿದ್ದೇನೆ. ಇದರಲ್ಲಿ ಏಳು ಇದೆ, ಏಳು ಏಡಿ ಇದೆ. ಈ ಒಂದು ಮೀಡಿಯಮ್ ಸೈಜಲ್ಲಿ ಇದೆ, ಒಳ್ಳೆ ಮಾಂಸ ಇದೆ ಆಯಿತಾ ಇದರಲ್ಲಿ. ಇದು ಒಳ್ಳೆ ರೀತಿ ಕ್ಲೀನ್ ಮಾಡಬೇಕು ಆಯಿತಾ. ನೋಡಿ, ನಾನು ಇವೆಲ್ಲವನ್ನು ಕ್ಲೀನ್ ಮಾಡಿ ತಂದಿದ್ದೇನೆ, ನೀವು ನೋಡ್ಬೋದು. ಮತ್ತು ಹೆವಿ ಇದ್ದರೆ ಅದರಲ್ಲಿ ಒಳ್ಳೆ ಮಾಂಸ ಇದೆ ಅಂತ ಅರ್ಥ. ಮತ್ತು ಲೈಟ್ ವೆಯ್ಟ್ ಇದ್ದರೆ ಏನು ಒಳಗೆ ಟೊಳ್ಳು ಏನೂ ಇರುವುದಿಲ್ಲ. ಮತ್ತು ಕುಕ್ ಮಾಡುವ ಮೊದಲು ಅದನ್ನು ಸರಿಯಾಗಿ ಕ್ಲೀನ್ ಮಾಡಬೇಕು. ಮತ್ತು ನೀವು ನೋಡ್ಬೋದು ಒಳ್ಳೆ ಮಾಂಸ ಇದೆ ಇದರಲ್ಲಿ. ಈಗ ನಾನು ಇದನ್ನು ಕುಕ್ ಮಾಡಲಿಕ್ಕೆ ಮಣ್ಣಿನ ಪಾತ್ರೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆ, ಮತ್ತು ತೆಂಗಿನ ಎಣ್ಣೆ ಬಿಸಿ ಆದಮೇಲೆ ಹಾಕ್ತಾ ಇದ್ದೇನೆ ಕರಿ ಲೀವ್ಸ್. ಮತ್ತು ಇಲ್ಲಿ ನಾನು ಅರ್ಧ ಈರುಳ್ಳಿಯನ್ನು ತಗೊಂಡಿದ್ದೇನೆ. ಅಂದರೆ ಅರ್ಧ ಈರುಳ್ಳಿಯನ್ನು, ಒಂದು ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿ ಸಪ್ರೇಟ್ ಇಟ್ಟಿದ್ದೇನೆ, ಮತ್ತು ಅರ್ಧ ಈರುಳ್ಳಿ ಕಟ್ ಮಾಡಿ ಈಗ ಹಾಕ್ತಾ ಇದ್ದೇನೆ. ಮತ್ತು ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಸಣ್ಣ ತುಂಡು ಶುಂಠಿ, ಇವೆಲ್ಲವನ್ನು ಹಾಕಿ ಈ ಎಣ್ಣೆಯಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ಫ್ರೈ ಮಾಡಬೇಕು ಇದನ್ನು. ಈಗ ಇದಕ್ಕೆ ಹಾಕುವ ಒಂದು ಕಪ್ಪಷ್ಟು ತೆಂಗಿನ ತುರಿ, ಮತ್ತು ಸರಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದು ತೆಂಗಿನ ತುರಿ ಕೂಡ ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಈ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಇದು ತೆಂಗಿನ ತುರಿಯನ್ನು ಫ್ರೈ ಮಾಡಬೇಕು. ಇದಕ್ಕೆ ನಾನು ಒಂದು ಹತ್ತು ಅರಷ್ಟು ಪೆಪ್ಪರ್ ಕಾರ್ನ್ಸ್ ಮತ್ತು ಅರಸಿ ಅರ್ಧ ಚಮಚ ಅರಸಿನ ಹುಡಿ, ಕಾಲು ಚಮಚ ಸಾಸಿವೆ, ಮತ್ತು ಅರ್ ಒಂದು ಚಮಚದಷ್ಟು ಜೀರಿಗೆ, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಸ್ವಲ್ಪ ಕಾಲು ಚಮಚದಷ್ಟು ಮೆಂತೆಯನ್ನು ಹಾಕಬೇಕು. ಮತ್ತು ಇಲ್ಲಿ ಎಂಟು ಕಾಶ್ಮೀರಿ ಚಿಲ್ಲಿಯನ್ನು ಹಾಕ್ತಾ ಇದ್ದೇನೆ ನಾನು. ಮತ್ತು ಇವೆಲ್ಲವನ್ನು ಹಾಕಿ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಇದನ್ನು ಫ್ರೈ ಮಾಡಬೇಕು ನೋಡಿ. ಮತ್ತು ಇದಕ್ಕೆ ಹಾಕುವ ಒಂದು ಟೊಮೆಟೊ, ಮೀಡಿಯಮ್ ಸೈಜಷ್ಟು ಒಳ್ಳೆ ಹಣ್ಣಾದ ಟೊಮೆಟೊ ಕಟ್ ಮಾಡಿ ಹಾಕಬೇಕು. ಮತ್ತು ಇದನ್ನು ಒಂದು ಐದು ನಿಮಿಷ ಇದೇ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಮತ್ತು ಗ್ಯಾಸನ್ನು ಬಂದ್ ಮಾಡಿ ಬಂದ್ ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಒಳ್ಳೆ ರೀತಿ ಗ್ರೈಂಡ್ ಮಾಡಬೇಕು. ಈಗ ನೋಡ್ಬೋದು ನೀವು, ಇದು ತಣ್ಣಗಾಗಿದೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಒಳ್ಳೆ ರುಬ್ಬಿ ತರಬೇಕು ಮಸಾಲವನ್ನು. ಈಗ ಇದಕ್ಕೆ ಹಾಕ್ತಾ ಇದ್ದೇನೆ ಒಂದು ಲಿಂಬೆ ಗಾತ್ರದಷ್ಟು ಹುಳಿ ಮತ್ತು ಸ್ವಲ್ಪ ನೀರು ಹಾಕಿ ಒಳ್ಳೆ ರುಬ್ಬಿ ತರುವ. ಇಲ್ಲಿ ನಾನು ಅದೇ ಪಾತ್ರೆಯಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಮತ್ತು ಅರ್ಧ ಉಳಿದ ಈರುಳ್ಳಿಯನ್ನು ಫ್ರೈ ಮಾಡಬೇಕು ಹಾಕಿ, ಸ್ವಲ್ಪ ಬ್ರೌನ್ ಆಗುವ ತನಕ.
ಈಗ ಈರುಳ್ಳಿ ಇದು ಸ್ವಲ್ಪ ಬ್ರೌನ್ ಆಗಿದೆ. ಈಗ ಇದಕ್ಕೆ ಹಾಕುವ ಕ್ಲೀನ್ ಮಾಡಿ ಇಟ್ಟ ಏಡಿ ಕ್ರ್ಯಾಬನ್ನು ಹಾಕುವ. ಮತ್ತು ಒಂದು ಹತ್ತು ನಿಮಿಷ ಆದರೂ ಇದು ಕುಕ್ ಆಗಬೇಕು, ಆಗ ಒಳ್ಳೆ ಒಳಗಡೆಯಿಂದ ಮಾಂಸ ಬೇಯುತ್ತೆ. ನೋಡಿ, ನಾನು ಈ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ ಏಡಿಯನ್ನು. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದರ ಮಸಾಲ. ನೀವೊಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮತ್ತು ಇದಕ್ಕೆ ಹಾಕುವ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಮತ್ತೆ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿ ಇಡುವ, ಸ್ವಲ್ಪ ಬೇಯಲಿ ಇದು ಒಳಗಡೆಯಿಂದ. ಉಪ್ಪು ಹಾಕಿ ನಾನು ಒಳ್ಳೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ನೋಡಿ, ಒಂದು ಹತ್ತು ನಿಮಿಷ ಇದು ಬೆಂದಿದೆ, ಒಳ್ಳೆ ಕುಕ್ ಆಗಿದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇನ್ನೊಂದು ಐದು ನಿಮಿಷ ನಾನು ಕುಕ್ ಮಾಡ್ತಾ ಇದ್ದೇನೆ. ಈಗ ನೋಡ್ಬೋದು ನೀವು, ಇದು ಏಡಿ ಒಳಗಡೆಯಿಂದ ಇದರ ಮಾಂಸ ಒಳ್ಳೆ ಕುಕ್ ಆಗಿದೆ. ಈಗ ಇದಕ್ಕೆ ಗ್ರೈಂಡ್ ಮಾಡಿ ಇಟ್ಟ ಮಸಾಲವನ್ನು ಹಾಕಬೇಕು. ನೋಡಿ, ನಾನು ಒಳ್ಳೆ ರುಬ್ಬಿ ತಂದಿದ್ದೇನೆ ಈ ಮಸಾಲ, ಒಳ್ಳೆ ತಿನ್ ಪೇಸ್ಟ್ ಆಗಬೇಕು. ಈಗ ಇದನ್ನು ಈ ಮಸಾಲವನ್ನು ಇದಕ್ಕೆ ಹಾಕುವ. ಒಳ್ಳೆ ರುಬ್ಬಿದರೆ ಅದರ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಅರ್ಧ ಅರ್ಧ ರುಬ್ಬಿ ತಂದರೆ ಅದರ ಟೇಸ್ಟ್ ಅಷ್ಟು ಬರುವುದಿಲ್ಲ. ಹಾಗೆ ಒಳ್ಳೆ ತಿನ್ ಪೇಸ್ಟ್ ಮಾಡಬೇಕು. ಹಾಗೆ ನೋಡಿ, ಈಗ ಒಳ್ಳೆ ಮಿಕ್ಸ್ ಮಾಡ್ತಾ ಇದ್ದೇನೆ ನಾನು. ಮತ್ತು ಏಡಿಯಲ್ಲಿ ತುಂಬ ಟೈಪಲ್ಲಿ ಮಾಡ್ಬೋದು, ಸುಕ್ಕ ಮಾಡ್ಬೋದು, ಗೀ ರೋಸ್ಟ್ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ ಏಡಿ. ನೋಡಿ, ನಾನು ಈಗ ಸ್ವಲ್ಪ ನೀರನ್ನು ಹಾಕಿದೆ. ಮತ್ತು ಇದಕ್ಕೆ ಹಾಕಬೇಕು ಇದು ಮಲಬಾರ್ ಟ್ಯಾಮ್ರಿನ್, ಇದಕ್ಕೆ ಕೊಡಂಪುಲಿ ಅಂತ ಹೇಳ್ತಾರೆ ಕೇರಳದಲ್ಲಿ. ಇದು ನೋಡಿ, ಎರಡನ್ನು ಹಾಕಿದ್ದೇನೆ. ಇದು ಹಾಕಿದರೆ ಇದರ ಕರಿ ಉಂಟಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಯಾವುದಾದ್ರೂ ಮೀನು ನೀವು ಅಂದರೆ ಪ್ರಾನ್ಸ್ ಯಾ ಯಾವ ಫಿಶ್ ಕೂಡ ನೀವು ಕರಿ ಮಾಡುವಾಗ ಇದು ಎರಡು ಹಾಕಿದರೆ ಇದರ ಟೇಸ್ಟ್ ಉಂಟಲ್ಲ ತುಂಬ ಚೇಂಜ್ ಆಗುತ್ತೆ, ಮತ್ತು ತುಂಬ ಟೇಸ್ಟಿಯಾಗಿ ಬರುತ್ತೆ ಆಯಿತಾ. ಮತ್ತು ಪುನಃ ನಾನು ಸ್ವಲ್ಪ ನೀರು ಹಾಕಿದ್ದೇನೆ, ನೋಡಬೇಕು ನೋಡ್ಬೋದು ಸ್ವಲ್ಪ ಹದ ಮಾಡಿದ್ದೇನೆ. ಅಂದರೆ ದಪ್ಪ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ತೆಳು ಮಾಡಿದ್ದೇನೆ. ಯಾಕೆಂದರೆ ಅದು ಮಣ್ಣಿನ ಪಾತ್ರೆಯಲ್ಲಿ ಅದು ಬಿಸಿ ಬಿಸಿ ಆಗುವಾಗ ಮತ್ತೆ ಅದು ದಪ್ಪ ಆಗುತ್ತೆ ಕರಿ. ಹಾಗೆ ಸ್ವಲ್ಪ ನೋಡಿ ಈ ರೀತಿ ಮಾಡಿದ್ದೇನೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಇದರ ಕರಿ. ನೀವು ನೋಡಿ, ನಾನು ಈಗ ಸಾಲ್ಟನ್ನು ಅಂದರೆ ಉಪ್ಪು ಸರಿಯಾಗಿದೆ ಅಂತ ಚೆಕ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕಡಿಮೆ ಇತ್ತು, ಈಗ ಸ್ವಲ್ಪ ಆ್ಯಡ್ ಮಾಡಿದ್ದೇನೆ. ಈಗ ಇದನ್ನು ಸ್ವಲ್ಪ ಬಾಯ್ಲ್ ಬರಲಿಕ್ಕೆ, ಅಂದರೆ ಒಂದು ಬಾಯ್ಲ್ ಬರಲಿ, ಹಾಗೆ ಮುಚ್ಚಿ ಇಡುವ. ಇದು ನೀವು ನೋಡ್ಬೋದು ಒಳ್ಳೆ ಬಾಯ್ಲ್ ಬಂದಿದೆ. ಹೇಗೆ ಇದು ಏಡಿ ಕರಿ ಉಂಟಲ್ಲ, ತುಂಬ ಬೆಸ್ಟ್ ಸೂಪರ್ ಅಂತ ಹೇಳ್ಬೋದು, ಅಷ್ಟು ಟೇಸ್ಟ್ ಇದು. ಒಮ್ಮೆ ನೀವು ಟ್ರೈ ಮಾಡಿ.
ಮತ್ತು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ ಈ ರೆಸಿಪಿಯನ್ನು. ನೀವು ನೋಡ್ಬೋದು ಎಷ್ಟು ಸೂಪರಾಗಿ ಬಂದಿದೆ. ಈಗ ಇದನ್ನು ಈ ಪಾತ್ರೆಗೆ ನಾನು ಹಾಕ್ತಾ ಇದ್ದೇನೆ. ಮತ್ತು ನಿಮಗೆ ಪ್ರಾನ್ಸ್ ಮಾಡುವಾಗ ಕೂಡ ಇದೇ ರೀತಿಯ ಮಸಾಲ ತೆಗಿಬೋದು, ತುಂಬ ಟೇಸ್ಟಿಯಾಗಿ ಬರ್ತದೆ. ಮತ್ತು ನಿಮಗೆ ಬಾಯ್ಲ್ಡ್ ರೈಸ್ ಇದ್ದರೆ ಇದು ಏಡಿ ಕರಿ ಒಳ್ಳೆ ಕಾಂಬಿನೇಷನ್ ಆಯಿತಾ ಬಾಯ್ಲ್ಡ್ ರೈಸ್ ಜೊತೆ. ಈ ಏಡಿ ಸಾರಿನ ಮುಂದೆ ನಿಮಗೆ ಮಟನ್ ಕರಿ, ಚಿಕನ್ ಕರಿ ಯಾವುದು ಬೇಡ, ಅಷ್ಟು ಟೇಸ್ಟಿಯಾಗಿ ಬರ್ತದೆ ಇದು. ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡಿ ತಿಂತೀರ, ಅಷ್ಟು ಟೇಸ್ಟ್ ಆಯಿತಾ.